ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಶ್ರೀ ಅಭಯ ಬಾಲಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಪ್ರಭಾವಳಿ ಮಕರ ತೋರಣವನ್ನು ಮಾಡಿಸಿದ್ದಾರೆ. ಯಾರು ಮಾಡಿಸಿದ್ದು, ಯಾವ ಊರಿನವರು, ಯಾತಕ್ಕಾಗಿ ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಈ ವಿಡಿಯೋ ಚಿಕ್ಕದಾದರೂ ಸಹ ಪೂರ್ತಿ ನೋಡಿ, ದೇವರ ಕೃಪೆ ಕಟಾಕ್ಷಕ್ಕೆ ಪಾತ್ರರಾಗಿ ಅಂತ ನಮ್ಮ Nandi vlogs ಮುಖಾಂತರ ನಿಮಗೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಶ್ರೀ ಅಭಯ ಬಾಲಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ, ವರದಗಾನಹಳ್ಳಿ ಗ್ರಾಮ, ಕೊತ್ತಮಂಗಲ ಅಂಚೆ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ. ಇಲ್ಲಿ ಜೀರ್ಣೋದ್ಧಾರಕ್ಕಾಗಿ ಪ್ರಭಾವಳಿಯನ್ನು ಮಾಡಿಸಿದ್ದಾರೆ. ಅಂದರೆ ಮಕರ ತೋರಣ ಮಾಡಿಸಿದ್ದಾರೆ. ಪಂಚಲೋಹದ ಮಕರ ತೋರಣ ಅಥವಾ ಪ್ರಭಾವಳಿ ಇದಾಗಿರುತ್ತೆ. ಶಿಲ್ಪಿ ಜಿ ಆರ್ ರಾಮಲಿಂಗಾಚಾರಿ ಅವರ ಮೂಲಕ ಈ ಕೆತ್ತನೆ ಕೆಲಸವನ್ನು ಮಾಡಿಸಿದ್ದಾರೆ. ಇಷ್ಟೇ ಅಲ್ಲದೆ ನಿಮಗೆ ಬೇಕಾದರೆ ಬೆಳ್ಳಿ ಕವಚಗಳಾಗಿರ್ಬೋದು, ಉತ್ಸವ ಮೂರ್ತಿಗಳಾಗಿರ್ಬೋದು, ದೇವಸ್ಥಾನಕ್ಕೆ ಬೇಕಾದ ಪ್ರತಿಯೊಂದು ಕೆಲಸಗಳನ್ನು ಮಾಡಿಕೊಡ್ತಾರೆ ಶಿಲ್ಪಿ ಜಿ ಆರ್ ರಾಮಲಿಂಗಾಚಾರಿ ಅವರು. ನಿಮಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಶ್ರೀ ಅಭಯ ಬಾಲಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಇಪ್ಪತ್ತಾರು ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಸೋಮವಾರದಿಂದ ಪ್ರಾರಂಭವಾಗಿ ಇಪ್ಪತ್ತೆಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರು ಬುಧವಾರದವರೆಗೆ ಇರುತ್ತದೆ. ನಿಯರ್ ಬೈಯರ್ ಯಾರನ್ನ ಇದ್ದರೆ ಬಾಲಸುಬ್ರಹ್ಮಣ್ಯ ಸ್ವಾಮಿ ದೇವರ ಕೃಪೆಗೆ ಪಾತ್ರರಾಗಿ ಹಾಗೆ ಈ ದೇವಸ್ಥಾನದ ಜೀರ್ಣೋದ್ಧಾರದ ಫಂಕ್ಷನ್ನಲ್ಲಿ ಪಾಲ್ಗೊಳ್ಳಿ ಅಂತ ನಿಮ್ಮೆಲ್ರಿಗೂ ಇನ್ವೈಟ್ ಮಾಡ್ತಾ ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ. ಪಂಚಲೋಹದ ಪ್ರಭಾವಳಿ ಜೊತೆಗೆ ನಾಗಾಭರಣ ಸಹ ಮಾಡಿಕೊಟ್ಟಿದ್ದಾರೆ ಶಿಲ್ಪಿ ಜಿ ಆರ್ ರಾಮಲಿಂಗಾಚಾರ್ಯವರು. ವರದಗಾನಹಳ್ಳಿ ಗ್ರಾಮದ ಎಲ್ಲರೂ ಮುಖ್ಯಸ್ಥರು ಹಾಗೆ ಊರಿನವರು ಎಲ್ಲ ಸೇರಿಸಿ ಈ ಪ್ರಭಾವಳಿಯನ್ನು ಮಾಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ಊರಿನಲ್ಲಿ ಜೀರ್ಣೋದ್ಧಾರದ ಸಮಾರಂಭನ ತುಂಬ ಚೆನ್ನಾಗಿ ನಡೆಯುತ್ತೆ. ಗಣಪತಿ ಪೂಜೆ, ಕುಂಬಾರಾಧನೆ, ಕಳಶಾರಾಧನೆ, ಅಭಿಷೇಕ, ಅಷ್ಟೇ ಅಲ್ಲದೆ ಅನ್ನ ಸಂತರ್ಪಣೆ ಸಹ ನಡೆಯುತ್ತೆ. ಯಾರನ್ನ ನಿಯರ್ ಬೈ ಇರೋದಾದರೆ ಒಂದ್ಸರಿ ವಿಸಿಟ್ ಮಾಡಿ ಅಂತ ತಿಳಿಸ್ತೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾರೆ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.